ನಮಸ್ಕಾರ. ಒಂದು ಹದಿನೆಂಟು ವರ್ಷ ಹಳೆಯ ಪಾರ್ಟ್ನರ್ಶಿಪ್ ಅನ್ನು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಪೂರ್ತಿಯಾಗಿ ಬದಲಾಯಿಸ್ಬಿಡ್ಬೋದು ಅಂದ್ರೆ, ಇವತ್ತಿನ ನಮ್ಮ ಈ ವಿಶ್ಲೇಷಣೆಯಲ್ಲಿ TCS ಮತ್ತು ಎಬಿಬಿ ಈ ಎರಡೂ ಜಾಗತಿಕ ದೈತ್ಯ ಕಂಪನಿಗಳು ತಮ್ಮ ಇಷ್ಟು ಹಳೆಯ ಸಂಬಂಧವನ್ನು ಎಐ ಬಳಸಿ ಹೇಗೆ ಒಂದು ಹೊಸ ಹಂತಕ್ಕೆ ಕೊಂಡೊಯ್ಯುತ್ತವೆ ಅಂತ ನೋಡೋಣ. ಒಂದು ಕಡೆ IT ಜಗತ್ತಿನ ದೈತ್ಯ ಟಾಟಾ ಕನ್ಸಲ್ಟೆನ್ಸಿ ಸರ್ವಿಸಸ್, ಇನ್ನೊಂದು ಕಡೆ ಇಂಡಸ್ಟ್ರಿಯಲ್ ಆಟೋಮೇಷನ್ನಲ್ಲಿ ನಂಬರ್ ಒನ್ ಎನ್ಸ್ಕೊಂಡಿರುವ ಎಬಿಬಿ. ಸುಮಾರು ಎರಡು ದಶಕಗಳಿಂದ ಇವರಿಬ್ರು ಒಟ್ಟಿಗೆ ಕೆಲಸ ಮಾಡ್ತಿದ್ದಾರೆ ಅಲ್ವಾ? ಇಷ್ಟು ವರ್ಷಗಳ ಕಾಲ ಕಟ್ಟಿದ ಆ ನಂಬಿಕೆನೇ ಇವತ್ತಿನ ಈ ದೊಡ್ಡ ಬದಲಾವಣೆಗೆ ಅಡಿಪಾಯ. ಹಾಗಾದ್ರೆ ಹದಿನೆಂಟು ವರ್ಷಗಳ ಯಶಸ್ವಿ ಪಾರ್ಟ್ನರ್ಶಿಪ್ ನಂತರ ಈಗ ಮುಂದೇನು? ಭವಿಷ್ಯದ ಮೇಲೆ ಕಣ್ಣಿಟ್ಟಿರುವ ಈ ಹೊಸ ಸಹಯೋಗದ ಹಿಂದಿನ ನಿಜವಾದ ಉದ್ದೇಶವಾದರೂ ಏನು? ಬನ್ನಿ, ಇದರ ಒಳಗೇನಿದೆ ಅಂತ ಇವತ್ತು ಆಳವಾಗಿ ನೋಡೋಣ. ಮೊದಲಿಗೆ ಈ ಸುದ್ದಿಯ ಮೂಲ ಏನು ಅಂತ ಅರ್ಥ ಮಾಡ್ಕೊಳ್ಳೋಣ. ಇದು ಸುಮ್ಮನೆ ಪಾರ್ಟ್ನರ್ಶಿಪ್ ಅನ್ನು ಇನ್ನಷ್ಟು ವರ್ಷ ಮುಂದುವರಿಸಿದ್ದಲ್ಲ, ಬದಲಾಗಿ ಟೆಕ್ನಾಲಜಿಯ ದಿಕ್ಕನ್ನೇ ಬದಲಿಸುವಂತಹ ಒಂದು ಹೊಚ್ಚ ಹೊಸ ಅಧ್ಯಾಯದ ಶುರುವಾತಿದು. ಈ ಪಾರ್ಟ್ನರ್ಶಿಪ್ನಲ್ಲಿರೋರು ಯಾರು ಅಂತ ನೋಡಿದ್ರೆ, TCS IT ಸೇವೆಗಳ ಜಗತ್ತಿನಲ್ಲಿ ಒಂದು ದೊಡ್ಡ ಶಕ್ತಿ. ಹಾಗೆ ಎಬಿಬಿ ಎಲೆಕ್ಟ್ರಿಫಿಕೇಷನ್ ಮತ್ತು ಆಟೋಮೇಷನ್ ತಂತ್ರಜ್ಞಾನದಲ್ಲಿ ಇಡೀ ಜಗತ್ತನ್ನೇ ಮುನ್ನಡೆಸ್ತಿದೆ. ಇಬ್ಬರೂ ತಮ್ಮ ತಮ್ಮ ಫೀಲ್ಡ್ನಲ್ಲಿ ದೈತ್ಯರು. ಈಗ ಒಟ್ಟಿಗೆ ಸೇರಿ ಒಂದು ಹೊಸ ಭವಿಷ್ಯವನ್ನೇ ರೂಪಿಸಲು ಹೊರಟಿದ್ದಾರೆ. ಹದಿನೆಂಟು ವರ್ಷಗಳು, ಇದು ಸುಮ್ಮನೆ ಒಂದು ನಂಬರ್ ಅಲ್ಲ. ಟೆಕ್ನಾಲಜಿ ಜಗತ್ತಲ್ಲಿ ಒಂದೊಂದು ವರ್ಷನೇ ಒಂದೊಂದು ಯುಗ ಇದ್ದಾಗೆ. ಅಂಥದ್ರಲ್ಲಿ ಇಷ್ಟು ದೀರ್ಘಕಾಲದ ಸಂಬಂಧ ಅಂದ್ರೆ ಅದು ಅವರ ನಡುವೆ ಇರೋ ಆಳವಾದ ನಂಬಿಕೆ ಮತ್ತು ಶಕ್ತಿಯನ್ನು ತೋರಿಸುತ್ತೆ. ಇಂಥ ಒಂದು ದೊಡ್ಡ ಬದಲಾವಣೆಗೆ ಇದು ತುಂಬಾನೇ ಮುಖ್ಯ. ಯಾವುದೇ ಒಂದು ದೊಡ್ಡ ಡೀಲ್ ಹಿಂದೆ ಒಂದು ಸ್ಟ್ರಾಂಗ್ ಯಾಕೆ ಅನ್ನೋ ಕಾರಣ ಇರುತ್ತಲ್ವಾ? ಹಾಗಾದ್ರೆ ಎಬಿಬಿ ಯಾಕೆ ಇಂಥ ಒಂದು ದೊಡ್ಡ ಟೆಕ್ನಾಲಜಿ ಬದಲಾವಣೆಗೆ ಕೈ ಹಾಕ್ತಾ ಇದೆ? ಇದು ಅವರ ಭವಿಷ್ಯದ ಬೆಳವಣಿಗೆಗೆ ಹೇಗೆ ಸಹಾಯ ಮಾಡಲಿದೆ? ಇದಕ್ಕೆ ಉತ್ತರ ಎಬಿಬಿಯ ಗ್ರೂಪ್ ಸಿಐಒ ಅಲೆಕ್ಸ್ ಜುವಾನೋ ಅವರ ಮಾತಲ್ಲೇ ಇದೆ. ಅವರು ಚುರುಕುತನ, ವೇಗದ ನಾವೀನ್ಯತೆ ಮತ್ತು ವಿಶ್ವಾಸಾರ್ಹತೆ ಬಗ್ಗೆ ಮಾತಾಡ್ತಾರೆ. ಅಂದ್ರೆ ಸಿಂಪಲ್ ಆಗಿ ಹೇಳೋದಾದ್ರೆ, ಅವರು ಬರೀ ಟೆಕ್ನಾಲಜಿ ಅಪ್ಡೇಟ್ ಮಾಡ್ತಿಲ್ಲ, ಬದಲಾಗಿ ಮಾರ್ಕೆಟ್ನಲ್ಲಿ ಇನ್ನಷ್ಟು ಫಾಸ್ಟ್ ಆಗಿ ಮತ್ತು ಎಫೆಕ್ಟಿವ್ ಆಗಿ ಸ್ಪರ್ಧಿಸೋಕೆ ತಮ್ಮ ಫೌಂಡೇಶನ್ ಅನ್ನೇ ಗಟ್ಟಿ ಮಾಡ್ಕೊಳ್ತಿದ್ದಾರೆ. ಸೊ ಎಬಿಬಿಯ ವಿಷನ್ ಅನ್ನ ನಾವು ಹೀಗೆ ನಾಲ್ಕು ಮುಖ್ಯ ಪಾಯಿಂಟ್ಸ್ನಲ್ಲೇ ನೋಡ್ಬೋದು. ಫಸ್ಟ್, ತಮ್ಮ ಹಳೆಯ ಸಿಸ್ಟಮ್ಗಳನ್ನ ಮಾಡರ್ನ್ ಮಾಡೋದು. ಎರಡನೇದು, ಕ್ಲೌಡ್ ಟೆಕ್ನಾಲಜಿಯನ್ನ ಅಳವಡಿಸ್ಕೊಂಡು ಇನ್ನಷ್ಟು ಫ್ಲೆಕ್ಸಿಬಲ್ ಆಗೋದು. ಇದೆಲ್ಲದರ ಪರಿಣಾಮವಾಗಿ ಹೆಚ್ಚು ಆಟೋಮೇಟೆಡ್ ಮತ್ತು ಯಾವುದೇ ಪರಿಸ್ಥಿತಿಯನ್ನ ಎದುರಿಸಬಲ್ಲ ಒಂದು ಸ್ಟ್ರಾಂಗ್ ಸಿಸ್ಟಮ್ ಅನ್ನ ಕಟ್ಟೋದು ಅವರ ಫೈನಲ್ ಗೋಲ್. ಸರಿ, ಅವರ ಗೋಲ್ಸ್ ಎಲ್ಲ ಕ್ಲಿಯರ್ ಆಗಿದೆ. ಆದ್ರೆ ಅದನ್ನ ಸಾಧಿಸೋದು ಹೇಗೆ? ಈ ದೊಡ್ಡ ಬದಲಾವಣೆಯನ್ನ ಜಾರಿಗೆ ತರಲು TCS ಒಂದು ಮಾಸ್ಟರ್ ಪ್ಲಾನ್ ರೆಡಿ ಮಾಡಿದೆ. ಅದೇನು ಅಂತ ಈಗ ನೋಡೋಣ. ಈ ಮಾಸ್ಟರ್ ಪ್ಲಾನ್ನ ಮೊದಲ ಹೆಜ್ಜೆನೇ ಈ ಫ್ಯೂಚರ್ ಹೋಸ್ಟಿಂಗ್ ಮಾಡೆಲ್. ಇದನ್ನ ಹೇಗೆ ಅರ್ಥ ಮಾಡ್ಕೋಬೋದಂದ್ರೆ, ಒಂದು ಹಳೆ ಮನೆನ ಪೂರ್ತಿ ಕೆಡವಿ ಒಂದು ಸ್ಮಾರ್ಟ್ ಹೋಮ್ ಕಟ್ಟಿದ ಹಾಗೆ. ಹಳೆಯ ವೈರಿಂಗ್, ಹಳೆಯ ಪೈಪ್ಲೈನ್ ಎಲ್ಲ ತೆಗೆದು ಫ್ಯೂಚರಿಗೆ ಬೇಕಾದ ಹಾಗೆ ಒಂದು ಹೊಸ ಮಾಡ್ಯುಲರ್ ಸಿಸ್ಟಮ್ ಹಾಕೋದು. ಇನ್ನು ಎರಡನೇ ಪಾಯಿಂಟ್ ಇದೆ ಅಲ್ಲ, ಇದೇ ಈ ಇಡೀ ಪ್ರಾಜೆಕ್ಟ್ನ ಹಾರ್ಟ್ ಅಂತ ಹೇಳ್ಬೋದು.
ಝೀರೋ ಆಪ್ಸ್ ಫ್ರೇಮ್ವರ್ಕ್. ಇಲ್ಲಿ ಎ I ಅಂದ್ರೆ ಸುಮ್ಮನೆ ಒಂದು ಟೂಲ್ ಅಲ್ಲ, ಅದೇ ಡ್ರೈವರ್. ಅಂದ್ರೆ ಪ್ರಾಬ್ಲಮ್ ಬರೋಕ್ಕೂ ಮುಂಚೆನೇ ಅದನ್ನ ಪತ್ತೆ ಹಚ್ಚಿ ಸರಿಪಡಿಸೋದು, ಆದಷ್ಟು ಮನುಷ್ಯರ ಹಸ್ತಕ್ಷೇಪ ಇಲ್ಲದೆ, ಅಂದ್ರೆ ಸಿಸ್ಟಮ್ ತನ್ನ ಕೇರ್ ತಾನೇ ತಗೊಳ್ಳೋ ಹಾಗೆ ಮಾಡೋದು. ಹಾಗಾದ್ರೆ ಈ ಝೀರೋ ಆಪ್ಸ್ ಫ್ಯೂಚರ್ ಅಂದ್ರೆ ನಿಜಕ್ಕೂ ಹೇಗಿರುತ್ತೆ? ಬನ್ನಿ, ಈ ಕಾನ್ಸೆಪ್ಟನ್ನ ಇನ್ನಷ್ಟು ಡೀಟೇಲ್ ಆಗಿ ನೋಡೋಣ. ಯಾಕಂದ್ರೆ ಇದು ಬರೀ ಎ ಬಿ ಬಿ ಕತೆ ಅಲ್ಲ, ಇಡೀ ಇಂಡಸ್ಟ್ರಿಯ ಭವಿಷ್ಯದ ಒಂದು ಝಲಕ್ಕಿದ್ದ ಹಾಗೆ. ಈ ಟ್ರಾನ್ಸ್ಫಾರ್ಮೇಷನ್ಗೆ ಒಂದು ಕ್ಲಿಯರ್ ರೋಡ್ ಮ್ಯಾಪ್ ಇದೆ. ಫಸ್ಟು ಈಗಿರೋ ಕಾಂಪ್ಲೆಕ್ಸ್ ಸಿಸ್ಟಮನ್ನ ಸಿಂಪಲ್ ಮಾಡೋದು. ಆಮೇಲೆ ಆ ಫೌಂಡೇಶನ್ ಮೇಲೆ ಫ್ಯೂಚರ್ ಹೋಸ್ಟಿಂಗ್ ಮಾಡೆಲ್ ಅನ್ನೋ ಹೊಸ ಮನೆ ಕಟ್ಟೋದು. ನೆಕ್ಸ್ಟು ಆ ಮನೆಗೆ ಝೀರೋ ಆಪ್ಸ್ ಅನ್ನೋ ಎ I brain ಕೊಡೋದು. ಫೈನಲ್ ಆಗಿ ಇದರಿಂದ ಬಿಸ್ನೆಸ್ಗೆ ಯಾವುದೇ ತೊಂದರೆ ಇಲ್ಲದೆ ಬೆಸ್ಟ್ ಸರ್ವಿಸ್ ಕೊಡೋದು. ಇದೇ ವಿಷನ್ ಬಗ್ಗೆ ಟಿಸಿಎಸ್ನ ಅನುಪಮ್ ಸಿಂಗಾಲ್ ಅವರ ಮಾತುಗಳನ್ನು ಕೇಳಿದ್ರೆ ಈ ಪಾರ್ಟ್ನರ್ಶಿಪ್ನ ಅಸ್ಲಿ ಗುರಿ ಏನು ಅಂತ ಕ್ಲಿಯರ್ ಆಗುತ್ತೆ. ಪ್ಲಾಟ್ಫಾರ್ಮ್ ಡ್ರಿವನ್ ಕೋರ್ ಅಂದ್ರೆ ಏನು? ಸಿಂಪಲ್ ಆಗಿ ಇಡೀ ಬಿಸ್ನೆಸ್ ರನ್ ಆಗೋಕೆ ಒಂದು strong central technology base ready ಮಾಡೋದು. ಇದರಿಂದ ಎಬಿಬಿಗೆ ಸಿಗೋದು ಹಿಂದೆಂದೂ ನೋಡಿರದ ಎಫಿಷಿಯನ್ಸಿ, ಆಟೋನಾಮಿ ಮತ್ತು ಹೊಸ ಇನೋವೇಷನ್ ಮಾಡುವ ಶಕ್ತಿ. ಸರಿ, ನಾವಿಲ್ಲಿವರೆಗೆ ಈ ಡೀಲ್ನ ಏನು, ಯಾಕೆ, ಹೇಗೆ ಅಂತ ನೋಡಿದ್ವಿ. ಈಗ ಒಂದು ಸ್ಟೆಪ್ ಹಿಂದೆ ಹೋಗಿ ಇದರ ಬಿಗ್ಗರ್ ಪಿಕ್ಚರ್ ನೋಡೋಣ. ಈ ಪಾರ್ಟ್ನರ್ಶಿಪ್ ಇವರಿಬ್ಬರಿಗೆ ಮಾತ್ರನಾ ಅಥವಾ ಇಡೀ ಇಂಡಸ್ಟ್ರಿಗೆ ಯಾಕೆ ಇಂಪಾರ್ಟೆಂಟ್? ಹಾಗಾದ್ರೆ ಎಬಿಬಿಗೆ ಇದರಿಂದ ಸಿಗೋ ರಿಯಲ್ ಬೆನಿಫಿಟ್ಸ್ ಏನು? ಅಜಿಲಿಟಿ ಅಂದ್ರೆ ಒಂದು ಪ್ರಾಡಕ್ಟ್ ಲಾಂಚ್ ಮಾಡೋಕೆ ತಿಂಗಳುಗಟ್ಟಲೆ ಕಾಯೋ ಬದಲು ಕೆಲವೇ ವಾರಗಳಲ್ಲಿ ಮಾಡಬಹುದು. ರೆಸಿಲಿಯನ್ಸ್ ಅಂದ್ರೆ ಏನಾದರೂ ಸೈಬರ್ ಅಟ್ಯಾಕ್ ಆದರೆ ಬಿಸ್ನೆಸ್ ನಿಲ್ದೆ ಬೇಗ ರಿಕವರ್ ಆಗೋದು. ಎಫಿಷಿಯನ್ಸಿ ಅಂದ್ರೆ ಖರ್ಚು ಕಡಿಮೆ, ರಿಸಲ್ಟ್ಸ್ ಜಾಸ್ತಿ. ಇನ್ನು ಫ್ಲೆಕ್ಸಿಬಿಲಿಟಿ ಅಂದ್ರೆ ನಾಳೆ ಇನ್ನೊಂದು ಕಂಪನಿನ ಖರೀದಿ ಮಾಡಿದ್ರೆ ಅವ್ರ ಸಿಸ್ಟಮನ್ನ ಇವ್ರ ಸಿಸ್ಟಮ್ ಜೊತೆ ಈಸಿಯಾಗಿ ಸೇರಿಸ್ಬೋದು. ಇಷ್ಟೆಲ್ಲ ದೊಡ್ಡ ಪ್ಲಾನ್ಗೆ ಎಬಿಬಿ ಯಾಕೆ ಟಿಸಿಎಸ್ ಅನ್ನೇ ಸೆಲೆಕ್ಟ್ ಮಾಡ್ತು ಅನ್ನೋ ಪ್ರಶ್ನೆ ಬರ್ಬೋದು. ಅದಕ್ಕೆ ಉತ್ತರ ತುಂಬಾ ಸಿಂಪಲ್ ಆಗಿದೆ. ಒಂದು, ಹದಿನೆಂಟು ವರ್ಷಗಳ ನಂಬಿಕೆ. ಎರಡು, ಯುರೋಪ್ನಲ್ಲಿ ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ನಲ್ಲಿ ಸತತ ಹನ್ನೆರಡು ವರ್ಷದಿಂದ ನಂಬರ್ ಒನ್. ಮೂರು, ಆ ಭಾಗದಲ್ಲಿ ಸುಮಾರು ಐವತ್ತು ವರ್ಷಗಳ ಅನುಭವ. ಸೊ ಈ ಮೂರು ಕಾರಣಗಳು ಅವರನ್ನ ಒಂದು ಪರ್ಫೆಕ್ಟ್ ಚಾಯ್ಸ್ ಮಾಡುತ್ತೆ. ಹಾಗಾದರೆ ಈ ಇಡೀ ವಿಶ್ಲೇಷಣೆಯನ್ನ ಒಂದು ಇಂಟ್ರೆಸ್ಟಿಂಗ್ ಪ್ರಶ್ನೆಯೊಂದಿಗೆ ಮುಗಿಸೋಣ. ಒಂದು ಕಡೆ ಎಐ ನಾಳಿನ ಬಿಸ್ನೆಸ್ಗಳನ್ನ ಕಟ್ತಾ ಇದೆ. ಹಾಗಾದರೆ ಇನ್ನೊಂದು ಕಡೆ ಮನುಷ್ಯರಾದ ನಮ್ಮ ಎಕ್ಸ್ಪರ್ಟೀಸ್ನ ಹೊಸ ರೋಲ್ ಏನಾಗಿರುತ್ತೆ? ಯೋಚನೆ ಮಾಡಬೇಕಾದ ವಿಷಯ ಅಲ್ವಾ?